ಸಭಾಸವಿಕರಿಗೆಲ್ಲ ಆಶೀರ್ವಾಗಿ ಕರ್ಮಗುದು ಹೇಳುವುದೇನಪ್ಪ ಅಂತಂದ್ರ, ಈಗ ನಾವು ಏನು ಹೇಳಿದ್ದೇವೆ ಹೆಣ್ಮಗಳಿಗೆ?
ಏನ್ ಹೇಳಿದ್ರಿ?
ಪಿಂಡ ಬ್ರಹ್ಮಾಂಡ, ಬ್ರಹ್ಮಾಂಡ ಪಿಂಡ ಎರಡೂ ಇಲ್ಲದಾಗ ಅಖಂಡ ಸ್ವರೂಪ ಆರೂಪ ಬಲ್ಲವ ನಿನ್ನ ಗಂಡ ನಿನ್ನ ಮಗಲಾಗಿ ಅದಾನವ, ನಿನಗೆ ನೋಡ್ಲಾಕ ಬರಲಾಗ್ಯದ.
ಹೌದು. ಹೌದು.
ಹೊರಗಿನ ಕಣ್ಣು ಮಾತ್ರ ಬಂದ್ ಮಾಡ್ಕೋ, ಒಳಗಿನ ಕಣ್ಣು ಕೂರು ಮಾಡ್ಕೊಂಡೆ ಅಂದ್ರೆ ಆ ಗಂಡ ನಿನ್ನ ಕಾಣ್ತಾನ ತಿಳ್ಕೊಂಡು ನಾವು ಹೇಳಿದ್ದೆವು.
ಕಾಣ್ತಾನ. ಹೌದು, ಹೇಳಿದ್ರಿ ಸರಿಯಾಗಿ.
ಅದಕ್ಕೆ ಈ ಪಿಂಡದೊಳಗೆ ಆ ಶರೀರ ಬೆಳಿಬೇಕಾದ್ರೆ ಯಾವ ಪ್ರಕಾರವಾಗಿ ಬೆಳೆದದ, ಒಂದು ತಿಂಗಳದಾಗ ಹೆಂಗೆ ಬೆಳೀತು, ಎರಡನೇ ತಿಂಗಳದಾಗ ಹೆಂಗೆ ಬೆಳೀತು, ಹಿಂಗೆ 9 ತಿಂಗಳು 9 ದಿವಸ ಆಗೋ ತನಕ ಆ ಕೂಸು ಹೊಟ್ಟಿ ಒಳಗೆ ಹೆಂಗೆ ಬೆಳೆದ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆವು.
ಹೌದು. ಹೌದು. ಹೌದು.
ಹೊರಗೆ ಬರುವ ಹೊತ್ತಿನಾಗ ಯಾವ ಗಾಳಿ ಬೀಸ್ತು, ಹೊಟ್ಟೆಯಾಗಿದ್ದಾಗ ಯಾವ ಗಾಳಿ ಬೀಸ್ತು, ಇದು ಎಲ್ಲ ಹೇಳ್ಕೋತ ಹೇಳ್ಕೋತ ಬಂದು ಏನು ಮಾಡಿದ್ದೆವು?
ಹೌದು. ಏನ್ ಹೇಳಿದ್ರಿ?
ಎಂಟರಾಗ ಹುಟ್ಟಿದ ಕೂಸು ಯಾಕೆ ಬದುಕಾಗಿಲ್ಲ ಅಂತ ಕೇಳಿ ಆಕಿಗೆ.
ಹೌದು, ಅಲ್ಲೇ ಮುಚ್ಚಿಟ್ಟಾರ್ರಿ.
ಅದು ಅಲ್ಲಿದಲ್ಲೇ ಇಟ್ಟಾಳ, ಮಲ್ಲಿ ಮನಿ ಸಾರಿಸ್ದಂಗೆ ಮಾಡ್ಯಾಳ.
ಹೌದು.
ಮತ್ತು ಹೊಳ್ಳಿ ನನಗೇನು ಕೇಳಕತ್ತಾಳ?
ಏನ್ ಕೇಳ್ತಾರ್ರಿ?
ನಿನ್ನೆ ರಾತ್ರಿ ಒಂದು ಮಾತು ಕೇಳ್ಯಾಳತ್ತ, ರಾಮ ಇದ್ದಾವ ಸೀತಾದೇವಿ ಒಯ್ದು ಅರಣ್ಯದೊಳಗೆ ಯಾಕೆ ಬಿಟ್ಟು ಬಂದ ಆ ಮಾತು ಕೇಳ್ತಾಳಕಿ.
ಹೌದು.
ನೋಡ್ತಂಗಿ, ರಾಮಪ್ಪ ಅಂತಂದ್ರೆ ಸಾಮಾನ್ಯ ಅಲ್ಲಮ್ಮ, ಏಕಪತಿ ವ್ರತ ಇತ್ತ ಒಂದು ಅವತಾರದೊಳಗ. ಯಾವಾಗ ರಾವಣೇಶ್ವರ ಒಯ್ದಾನಪ್ಪ ಅಂತಂದಾಗ ಒಯ್ದು ಅಶೋಕವನದಾಗ ಇಟ್ಟಾನ.
ಹೌದು. ಹೌದು.
ಅಶೋಕವನದಾಗ ಇಟ್ಟಾನಪ್ಪ ಅಂತಂದ್ರೆ ಮತ್ತೆ ಹೊಳ್ಳಿ ಕರ್ಕೊಂಡು ಬಂದ ಬಳಿಕ ರಾಮಗ ತಲೆಯಾಗ ಏನು ಬತ್ತು?
ಏನ್ ಬಂದವ್ರಿ?
ಎಂತಿಂಥ ಭೂಲೋಕದೊಳಗೆ ಇರುವಂಥವ್ರಿಗೆ ಮಾತ್ರ ಕುಂದುಗಳು ಬರ್ತಾವ.
ಹೌದು.
ಲೋಕದವ್ರು ಮಾತಾಡ್ತಾರ, ಅದ್ರದ್ದು ತಂದು ಬಿಟ್ಟು ಓಮರ ಅವ್ನ ಹೆಂಡತಿ ಅಲ್ಲಿ ಹೋಗಿಳತ್ತ ಮತ್ತೆ ಹೊಳ್ಳಿ ತಂದು ಆಳಕತ್ತಾನ ಹಿಂಗೆ ಸಂಶಯ ಬರ್ತಾವ ಭಾಳ ಮಂದಿಗೆ.
ಹೌದು.
ಮತ್ತು ಇವ ಪರಮಾತ್ಮದ ಸೃಷ್ಟಿಕರ್ತ ಪರಮಾತ್ಮ ರಾಮ.
ಹೌದು.
ಮತ್ತು ರಾಮಪ್ಪ ಅಂತಂದ್ರ ನನ್ನಂಥವ್ನಿಗೆ ಇಂಥದ್ದು ಏನಾರ ಗುಣ ಬರಂಗದ ತಿಳ್ಕೊಂಡು ಅರಣ್ಯದೊಳಗೆ ಒಯ್ದು ಬಿಟ್ಟಾನವ ರಾಮ.
ಹೌದು.
ನೀನು ಉತ್ತರ ಇಟ್ಟ್ಯಾದ ತಂಗಿ ಎಟ್ಟು ಸಿಗದಾಳಕತ್ತಿದಿ ಅದಕ್ಕೆ ಇಟ್ಟಕ್ಕೆ.
ಹೌದು.
ರಾಮದೇವರವೇನು ಮಳ್ಳದನ ಮಾಡ್ಕೊಂಡು ಹೆಂಡತಿ ಒಯ್ದವ ಅರಣ್ಯದೊಳಗೆ ಯಾಕೆ ಬಿಟ್ಟಾನಪ್ಪ ಅಂತಂದ್ರೆ ಲೋಕದವ್ರು ನನಗೆ ಶಬ್ದ ಅನಂಗಾರ ತಿಳ್ಕೊಂಡು ಒಯ್ದಕ್ಕೆರ ಅರಣ್ಯದೊಳಗೆ ಬಿಟ್ಟು ಬಂದಾನ ತಂಗಿ.
ಹೌದು. ಹೌದು, ಖರೆ ಅದ.
ತಗೋ ನೀನು ಉತ್ತರ. ಅದಕ್ಕೆ ನಾಗೇನು ಕೇಳಿದ್ದೆ ನಿನಗೆ, ಎಂಟರಾಗ ಹುಟ್ಟಿದ ಕೂಸು ಯಾಕೆ ಬದುಕಂಗಿಲ್ಲ ಹೇಳ್ಬೇಕಾಗಿತ್ತಕಿ.
ಏ ಹೌದು, ಹೇಳ್ಬೇಕಾಗಿತ್ತಲ್ಲ, ಪಾಪ ಗೊತ್ತಿಲ್ಲ ಅವರಿಗೆ.
ಹ್ಞೂ, ಗೊತ್ತಿಲ್ಲಪ್ಪ ಅಂತಂದ್ರೆ ಬಿಡಲಕ್ ಬಿಡು.
ಹಾ.
ಖರೆ ಸುಳ್ಳು ಏನ್ರಿ ಹೇಳ್ಕೆರೆ ಹೋಗ್ಬಾರ್ದು. ಸುಳ್ಳು ಹೇಳಿದ್ರೆ ತಂಗಿ ಕೆಲಸ ಹೊಂಡಂಗಿಲ್ಲ.
ಹೌದು.
ಅದಕ್ಕೆ ಈಗ ಎಲ್ಲಿಗೆ ಬಂದಾಳ?
ಎಲ್ಲಿ ಬಂದಾರ ಈಗ?
ನಿರ್ಗುಣದ ಆಚೆ ಕಡೆಗೆ ಮಾತ್ರ ಇವರು ಆದಿಶಕ್ತಿ ಅದಾಳ ತಿಳ್ಕೊಂಡು ಪದ್ಯದೊಳಗೆ ಹೇಳಾಳ ಈಗ.
ಹಾ, ಖಾಯಂ ಅದ ಹತ್ರಕ್ಕೆ ಹೇಳ್ಯಾರ ಹೇಳ್ಯಾರ.
ಅದಕ್ಕೆ ನಾವೇನು ಹೇಳ್ಬೇಕಾಗ್ಯದ? ಸಹಸ್ರ ಶೂನ್ಯದ ಅಚ್ಚಿ ಕಡಿ ಶಕ್ತಿ ಇಲ್ಲ ಸಾಂಬನ ಜೋಡಿ, ಸಹಸ್ರಾರು ಯುಗದ ಜಾಡಿ ಕೇಳು ಕಿವಿ ಕೊಟ್ಟ. ಸಹಸ್ರ ಯುಗದ ಅಚ್ಚಿ ಕಡಿ ಮಾತ ಭಾಳ ಬಿಕ್ಕಟ್ಟ, ನೀನು ಮೆಟ್ಟಿನ ಗಂಟ ಯಾಕ ಹೊತ್ಕೊಂಡು ಹೊಂಟಿದಿ ಪುಕ್ಕಾಟ.
ಏ ಹೆಚ್ಚಿಗೆ ಇದ್ರ ನಿಮ್ಮ ಶಕ್ತಿ ಪರಾಣ ತೆರ್ಕೊಂಡು ಯಾಕೆ ಬಿದ್ದೈತಿ? ಹುಚ್ಚುಚ್ಚಾಡಿ ತಿಂದಿಯಲತ್ತಿ ಹೆಂಗಸ ಹಲಕಾಟ, ಪರಾಣಕ ಇಚ್ಛಾ ಮಾಡಿ ಯಾಕ ಬೇಡ್ತಿರ ಗಂಡಿನ ಊಟ? ಪರಾಣಕ ಇಚ್ಛಾ ಮಾಡಿ ಯಾಕ ಬೇಡ್ತಿರ ಗಂಡಿನ ಊಟ? ಏ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನ ಶಕ್ತಿ, ಮಾಯಾ ಶಕ್ತಿ, ಆ ಆದಿಶಕ್ತಿ ಮನ್ನಿನವಳು ಓದ ಶ್ರತಿಯಲ್ಲಿ. ಭೇದ ಎಬಸು ಹೆಂಗಸ ನಿನಗೇನು ಗುರುತ ಬಂದಿದೆ ಭವದಲ್ಲಿ? ನೀನು ಓದಿ ನೋಡ ಮೂಲ ಸ್ತಂಭ ಪುರಾಣದಲ್ಲಿ. ಆದಿ ಬ್ರಹ್ಮ, ಮಧ್ಯ ಬ್ರಹ್ಮ, ಅಂತ್ಯದಲ್ಲಿ ಪರಬ್ರಹ್ಮ, ಚತುರ್ಮುಖದ ಬ್ರಹ್ಮ ಸಹಿತ ಕೂಡಿ ಸಂಕ್ತಿಲಿ ಶೋಧ ಮಾಡಿ ಹೋದ್ರು ಆದಿನಾರಾಯಣನ ಹಂತೇಲಿ. ಶೋಧ ಮಾಡಿ ಹೋದ್ರು ಆದಿನಾರಾಯಣನ ಹಂತೇಲಿ. ಏ ನೀರಿನ ಮ್ಯಾಲ ಮನಗ್ಯಾನಂತ ನಾರಾಯಣ ನಾಮ ಬಂತ, ಅಲ್ಲಂ ಪ್ರಭುನ ರೂಪ ತೋರ್ಯಾದ ನಿರಾಕಾರದಲ್ಲಿ. ನೀರೇ ನಿರಾಕಾರ ಇದ್ದಾಗ ನಿನ್ನ ಶಕ್ತಿ ಇದ್ದಾಳು ಯಾವಲ್ಲಿ? ಈ ಭೂಮಿಗೆ ತಯಾರ ಮಾಡ್ಯಾರ ತಂಗಿ ಅದ್ಭುತ ಯುಗದಲ್ಲಿ. ಇದಕ್ಕೂ ಮೊದಲು ಲಕ್ಷ ಯುಗ ಶಕ್ತಿಗೆ ಇದ್ದಿದ್ದಿಲ್ಲ ಜಾಗ. ಭೇದ ಎಬ್ಬಸಬ್ಯಾಡ ಮೂಗ ಕೊಯ್ತೀನಿ ಕತ್ತೀಲಿ, ವಾದ ಹಾಕಬ್ಯಾಡ ಇರಬೇಕು ನೀನು ತಿಳ್ಕೊಂಡು ರೀತಿಲಿ. ಅದಕ್ಕೆ ಮತ್ತೇನು ಹೇಳ್ತಾಳ ತಮ್ಮ?
ಏನ್ ಹೇಳ್ತಾರಿ?
ಭೂಮಿ ಅಂದ್ರೆ ಹೆಣ್ಣ, ಕಣ್ಣಿಗೆ ಕಾಣುವಂಥ ರಕ್ತ ಮಾಂಸ ತೊಗಲ ಇದು ಏನದಲ್ಲ ಎಲ್ಲಾನು ಮಾತ್ರ ಹೆಣ್ಣೆ ಅದ ಅಂತ ಹೇಳ್ತಾಳಕಿ.
ಹೌದ್ ಹೌದು, ಹೌದ್ ಹೌದಲ್ರಿ,
ಈಗ ಇಲ್ಲಿ ಕೈ ಕಟ್ಕೊಂಡು ನಿಂತಾರ ನೋಡ್ರಿ ನಮ್ಮ ದಾಡಿವಾಲ ಅಣ್ಣವರು, ಅವರು ಸಹಿತ ಹೆಣ್ಣೆ ರೀ ಇವತ್ತ.
ಹೌದ್ ಹೌದು ಹೌದ್
ಮತ್ತು ಇವ್ರು ಏನು ರುಂಬಾಲ್ ಸುತ್ಕೊಂಡು ಕೂತಾರಲ್ಲ ಕಾಕಾದೇವರು, ಅವರು ಎಲ್ಲ ಹೆಣ್ಣೆ.
ಹೌದ್
ಇದು ಲೈಟ್ ಕಂಬ ಹೆಣ್ಣ, ಇದು ಗಿಡ ಹೆಣ್ಣ, ಎಲ್ಲಾನು ಹೆಣ್ಣೆ ಇವತ್ತ.
ಹೌದ್ ಹೌದ್.
ಮತ್ತು ಹೆಂಗ ಹೆಂಗೆ ಸಂಶಯ ಬರ್ತದ?
ಹೆಣ್ಣೆ ಹೆಣ್ಣೆ ಅಂತಾರಂದ್ರ ಮಾಸ್ತರ ನಮಗ ಸಂಶಯ ಬಂದರಿ. ಏನ್ ಹೇಳ್ತಾರ ವಚನದಾಗ?
ಹಣ್ಣು ಮದ್ದ ಬಳಿಕ ಮರವನ್ನು ಯಾರು ಕಡಿದರೇನು, ಹೆಣ್ಣು ಬಿಟ್ಟ ಬಳಿಕ ಅವಳಿಗೆ ಯಾರು ಆಳಿದರೇನು, ಈ ಕಾಯದ ಹೊಲ್ಲ ಮೀಗಿದ ಮೇಲೆ ಇದಕ್ಕೆ ನಾಯಿ ತಿಂದರೇನೋ, ತಿಂದು ನೀರು ಕುಡಿದರೇನೋ ಚನ್ನ ಮಲ್ಲಿಕಾರ್ಜುನ ಅಂತ ಇವ್ರ ಅಕ್ಕಮದೇವಿ.
ಹೌದು. ಹೇಳ ಹೇಳ.
ಗಂಡ ಮೊದಲು ಬೇಕು, ಗಂಡಿನಕಿನ ಹೆಣ್ಣು ಮೊದಲಿಲ್ಲ, ಗಂಡೇ ಮೊದಲು ಅಂತ ನಾ ಹೇಳ್ತೀನಿ.
ಹೌದು. ಹೌದಲ್ಲ. ಹಾ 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 ಹಾ.
ಯಾವ ಪ್ರಕಾರವಾಗ ಇವ್ರೇನು ಹೇಳ್ತಾರ ಮಾಸ್ತರ?
ಏನು ಹೇಳ್ತಾಳ?
ಏ ನೀವೇ ನಮ್ಮ ಮನೆಗೆ 4 ಮಂದಿ ಚೆಕ್ ಮಾಡಕ್ ಬಂದಿರಿ, ನಾ ಹೆಚ್ಚಿದ್ದರೆ ನೀವು ಬಂದಿರಂತಾರ.
ಹೌದು. ಹಾಂ, ಈಕಿನೇ ಹೆಚ್ಚತ್ತ.
ಏಸೋ ಈ ಕಲಿಯುಗದಾಗ ತಂಗಿ ಕೇಳು, 12ನೇ ಪಾಸ್ ಆಗಿ 10ನೇ ಪಾಸ್ ಆಗಿ ಏಸೋ ಓಡ್ ಹೋಗ್ಯಾರ ನಿನ್ನ ಹೆಣ್ಮಗಳು, ಅವಕ್ಯಾರ ನೋಡಕ್ ಹೋಗ್ಯಾರ.
ಹಾಂ ಹಾಂ, ಹೇಳಪ್ಪ. ಹಾಂ, ಅವಕ್ಕೆ ಯಾರು? ಹಾಂ ಹಾಂ, ಯಾರೂ ಹೋಗಿಲ್ಲ.
ಮತ್ತೇನಂತಾರ ಮಾಸ್ತರ, ಇದು ಬ್ರಹ್ಮಾಂಡದಂತ ಬ್ರಹ್ಮ, ಬ್ರಹ್ಮ ಅಂದ್ರ ಯಾರು?
ಏನಂತಾಳ?
ನಮ್ಮ ತಂದಿ.
ಹೌದು.
ಅಂಡ ಅಂದ್ರ ತತ್ತಿ ಅಂತ.
ಹಾಂ ಹಾಂ ಹಾಂ
ನೀನು ಅಂಡ ಶ್ರೇಷ್ಠ ಇರ್ಬೇಕಾದ್ರೆ ಇದಕ್ಕೆ ಏನಂತ ಇಡ್ಬೇಕಾಗೈತಿ? ಬ್ರಹ್ಮಾಂಡಕ್ಕೆ ಹೆಸರ ಶಾರದಾಂಡ ಅಂತ ಇರ್ಬೇಕಾಗೈತಿ.
ಹಾಂ, ಏನತ್ತ?
ಶಾರದಾಂಡ.
ಶಾರದಾ ಅಂಡ.
ಬ್ರಹ್ಮಾಂಡ ಅಂದ್ರೆ ಇದಕ್ಕೆ ಬ್ರಹ್ಮಾಂಡ.
ಹೌದು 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 ಹೌದು.
ನಾವು ಸ್ವಲ್ಪ ಸುಮ್ಮ ಕುಂಡ್ರದ ಏನಂತಾರ ಅಕ್ಕೋರು, ಹೇ ಹ್ಯಾಂಗ್ ಕುಂತ ನೋಡ್ರಿ ಸತ್ತೋರ್ ಮನಿ ಮುಂದೆ ಹತ್ತಂಗ ಅಂತ.
ಏನಂತಾಳ? ಹಾಂ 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 ಹಾಂ, ಯಾರತ್ತಾರ?
ಯಾರ ಹತ್ತಾರ? ಮಾತ ಮಾತು ಮಾತಾಗಿರ್ಬೇಕು, ಘಾತ ಆಗಬಾರ್ದು.
ಹೌದು ಹೌದು
ಯಾರ ಹತ್ತಾರ? ಈ ಜೀವ ಮಾತು ಗಂಡದ ಜೀವ ಹೋಗ್ಯಾನ ಬಯಲು ರೂಪದಾಗ, ನಿನ್ನ ಶರೀರ ಹತ್ತದ ಇಲ್ಲಿ ಕುಂತಿ.
ಹೌದು. ಹಾಂ ಹಾಂ, ಹೌದು.
ಏ ಯಾವ ನನ್ನ ಗಂಡ ಹ್ಯಾಂಗ ಸತ್ತನೆ, ಎಲ್ಲಿ ಹೋದೆ?
ಎಲ್ಲಿ ಹೋದೆ ನಾನು ಗುಡ್ಡ? ಹಾಂ ಹಾಂ
ಯಾಕಂದ್ರೆ ಏನೋ ಒಂದು ಕಾರಣದಿಂದ ಸುಮ್ಮ ಶಾತ್ ರೀತಿ ನಡೆದಿದ್ದು ಹಾಡಕ್ಕಿ.
ಹಾಂ, ಏನಂದಾರ?
ಹಾಡಕ್ಕಿ ಅಂದ್ರೆ ಏನದ ರೀ ಮಾಸ್ತರ? ಒಂದ್ರಲಿಂದ ಒಂದು ನಡೀತಾ ಇರಬೇಕು ಕುಸ್ತಿ.
ಹೌದು ಹೌದು
ನೀವು ಹಾಡೋದೊಂದು ಬೇರೆ ಅಲ್ತದ, ಅವ್ರು ಹಾಡೋದೊಂದು ಬೇರೆ ಅಲ್ತದ.
ಹೌದು ಹೌದು.
ಈಗ ಹತ್ತಿದ ಕುಸ್ತಿ ಆದಿಶಕ್ತಿ ಅಂತ ಹಿಂದೆ ನಡೆದ ಹಣ ಅಂತ ಇವ್ರು ಹೇಳ್ಯಾರ.
ಹಾಂ, ಹೌದು
ಅಲ್ಲಿ ಇಲ್ಲ ಅಂತ ನಾವು ತೋರ್ಸ್ಬೇಕಾಗ್ಯದ. ಈಗ ನಡೆದ ಕುಸ್ತಿ ಇದಕ್ಕಂತಾರ ಹಾಡಕ್ಕಿ.
ಹೌದು. ಹೌದಲ್ಲ.
ನಿನ್ನೆ ಹಿಡ್ದ ನಡೆದಿಲ್ಲ ಮಾಸ್ತರ.
ಹ್ಞೂ, ನಿನ್ನೆ ನಡೆಸಿದ್ರಲ್ಲ ಬಂಗಾಲಿ ಆಟ.
ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿದ್ದು ಫಲವೇನೋ, ಲಿಂಗದ ಮೇಲೆ ನಿಷ್ಠವಿಲ್ಲದ ಭಕ್ತನಿದ್ದು ಫಲವೇನೋ.
ಹಾಂ, ಹೌದು ಹೌದು.
ಶಿವ ಶಿವ ಇದ್ದರೆ ಹೋದರೆ ಹಸಿದ ಹಾವಿಗೆ ಕರ ಬಿಟ್ಟಂತೆ ಕೂಡಲ ಸಂಗಮ ದೇವ ಅಂತ ಹೇಳ್ತದ.
ಬಸವಣ್ಣ.
ಗಂಡ ಮೊದಲು ಬೇಕು, ಗಂಡ ಇಲ್ಲದೆ ಏನು ಎದಕ್ಕ ಬರಲಿಲ್ಲ.
ಹೌದು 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 ಹೌದು.
ಮತ್ ಏನ್ ಹೇಳ್ತಾರ ಮಾಸ್ತರ? ಏ ನಮ್ಮ ತಾಯಿನೇ ಹಡದಾಳ, ತಾಯಿನೇ ಹಡದಾಳ.
ಹ್ಞೂ, ಈಕಿನೇ ಹಡ್ದಾಳತ್ತ.
ಇದೇ ನಮ್ಮ ರೇವಣ ಸಿದ್ದೇಶ್ವರ ಕೊಲ್ಲಿ ಪಾಕದಾಗ ಉತ್ಪನ್ನ ಆಗ್ಯಾರ, ಜನಸಿ ಬಂದಾರ.
ಹೌದು.
ನಿಮ್ಮ ತಾಯಿ ಹಡದಿಲ್ಲ ಅಲ್ಲಿ, ಲಿಂಗದ ರೂಪವಾಗಿ ಉದ್ಭವಿಸಿ ಬಂದಾರ.
ಎಲ್ಲಾದ್ರ ನಿನ್ನ ಹೆಣ್ಣ? ಹೌದಲ್ಲ.
ಗಂಡ ಇಲ್ಲದೆ ನೀ ಹಡ್ದು ತೋರ್ಸು, ನಿನ್ನ ತವ್ರ ಮನ್ಯಾಗ ಹಡದು ಹಡ ಬಂತ ನಂಗೆ ತೋರ್ಸಾಯ್ತು.
ತೋರ್ಸಲ್ಲ.
ಒಂದ್ ನಾಲ್ಕೈದು ದಿನ ಎರಡೇ ಹಡ್ಕೊಂಡ ಬನ್ನಿ ನಿನ್ನ ತವ್ರ ಮನ್ಯಾಗ.
ಹೌದಲ್ಲ.
ಅವಾಗ ಹೌದು ನೀನು ಹೆಣ್ಣೆ ಶ್ರೇಷ್ಠದ ಅಂತೇವ್ ನಾವು.
ಹೌದು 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 ಹೌದು.
ನನ್ನ ಬಲ ಬಂದಿ ಅವಾಗ ನೀ ಹಡ್ದಿದ್ದಕ್ಕ.
ಹಾಂ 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 ಹಾಂ, ಹೌದು.
ಮಾತು ಮಾತಾಗಿರ್ಲಿ. ಅದಕ್ಕೆ ಹೇಳ್ತಾರ, ಜ್ಞಾನಿ ಜ್ಞಾನಿ ಮಿಲೇತೋ ದೋ ಬಾತ, ಗದೆ ಗದೆ ಮಿಲೇತೋ ಖಾಂಗ ಆಗ್ಬಾರ್ದು ಮಾಸ್ತರ.
ಹಾಂ, ಹೌದು. ದೋ ಲಾತ. ಹಾಂ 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 ಹಾಂ, ಹೌದು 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 ಹೌದು.
ಸ್ವಲ್ಪ ತಿಳಿಸಿ ಹೇಳ್ರಿ ನಡೀಲಿ.